ಮಾಘ ಮಾಸ ಮಹಾತ್ಮೆ ಮಾಘ ಪುರಾಣ ಅಧ್ಯಾಯ ಇಪ್ಪತ್ತೇಳು. ವಸಿಷ್ಠರು ರಾಜನಿಗೆ ಮಾಘ ಮಾಸ ಮಹಾತ್ಮೆ ಕೇಳಲಾರಂಭಿಸಿದರು. ಹುಟ್ಟಿದ ತಕ್ಷಣ ತಾಯಿಯನ್ನು ಕಳೆದುಕೊಂಡ ಆ ಬಾಲಕನು ಕಾಡಿನಲ್ಲಿ ಅನಾಥನಾಗಿರುವ ಅವನನ್ನು ಕಾಪಾಡುವವರು ಯಾರು? ಶ್ರೀಹರಿಯಲ್ಲದೆ ಆ ಮಗುವಿಗೆ ಬೇರೆ ದಿಕ್ಕಿರಲಿಲ್ಲ. ಇಡೀ ರಾತ್ರಿ ಅತ್ತು ಆ ಮಗುವು ಬಳಲಿದನು. ಆಯಾಸದಿಂದಲೇ ಅವನಿಗೆ ನಿದ್ರೆ ಹತ್ತಿತು. ಆ ಜಾಗದಲ್ಲಿ ಒಂದು ತುಳಸಿ ಗಿಡವಿತ್ತು. ನಿದ್ದೆಯಲ್ಲಿ ಆ ಮಗುವು ತುಳಸಿಯನ್ನು ತನಗೆ ತಿಳಿಯದಂತೆ ಸ್ಪರ್ಶಿಸಿದ್ದರಿಂದ ಅವನಿಗೆ ಯಾವ ತೊಂದರೆಯೂ ಆಗಲಿಲ್ಲ. ಬೆಳಗಾಯಿತು. ಮಗುವು ತಾನು ಏಕಾಕಿಯಾಗಿರುವುದನ್ನು ನೋಡಿ ಅಳಲಾರಂಭಿಸಿದನು. ಆ ಮಗುವಿಗೆ ತುಂಬಾ ಭಯವಾಯಿತು. ಆ ಮಗುವಿನ ರೋದನವನ್ನು ಆಲಿಸಿದ ಪಶು ಪಕ್ಷಿಗಳು ತಮ್ಮ ಶಕ್ತ್ಯಾನುಸಾರ ಹಣ್ಣು ಹಂಪಲುಗಳನ್ನು ಕನಿಕರದಿಂದ ಅವನಿಗೆ ನೀಡಿದವು. ಆ ಬಾಲಕನು ಇದೇ ರೀತಿ ಪಶು ಪಕ್ಷಿಗಳಿಂದ ಪೋಷಿತನಾಗಿ ಹನ್ನೆರಡು ವರ್ಷಗಳ ಕಾಲ ಬೆಳೆದನು. ನಿತ್ಯವೂ ಅವನು ಸ್ನಾನ, ತುಳಸಿ ಪೂಜೆ, ಭಗವನ್ನಾಮ ಸ್ಮರಣೆಗಳನ್ನು ಹಿಂದಿನ ಸಂಸ್ಕಾರ ಬಲದಿಂದ ಕ್ರಮವಾಗಿ ತಪ್ಪದೇ ಮಾಡುತ್ತಿದ್ದನು. ಅವನು ಭಗವಂತನನ್ನು ಅನಾಥ ರಕ್ಷಕ, ಆಪದ್ಬಾಂಧವ, ನಾನು ಅನಾಥನಾದೆನಲ್ಲ ಎಂದು ಪ್ರಾರ್ಥಿಸುತ್ತಾ ದುಃಖಿಸುತ್ತಿದ್ದನು. ಆಗ ಆಕಾಶವಾಣಿಯು ಒಮ್ಮೆ, ಮಗು, ಚಿಂತಿಸಬೇಡ, ಇಲ್ಲೇ ಸಮೀಪದಲ್ಲೇ ಕೊಳವೊಂದಿದೆ. ಈಗ ಮಾಘಮಾಸವೂ ಬಂದಿದೆ. ಆದ್ದರಿಂದ ನೀನು ಆ ಕೊಳದಲ್ಲಿ ನಿತ್ಯವೂ ಪ್ರಾತಃ ಕಾಲದಲ್ಲೆದ್ದು ಸ್ನಾನ ಮಾಡುತ್ತಿರು. ಸ್ವಲ್ಪ ಕಾಲದಲ್ಲೇ ನಿನಗೆ ಶ್ರೀಮನ್ನಾರಾಯಣನ ದಿವ್ಯ ದರ್ಶನವಾಗುತ್ತದೆ ಎಂದು ನುಡಿಯಿತು. ಆ ಬಾಲಕನು ಆಕಾಶವಾಣಿಯ ಸೂಚನೆಯಂತೆ ನಿತ್ಯವೂ ಕೊಳದಲ್ಲಿ ಸ್ನಾನ ಮಾಡಿ ಭಗವನ್ನಾಮ ಸ್ಮರಣೆ ಮಾಡತೊಡಗಿದನು. ಮಗುವಿನ ಶ್ರದ್ಧಾ ಭಕ್ತಿಗೆ ಒಲಿದು ಶೀಘ್ರದಲ್ಲೇ ಶ್ರೀಮನ್ ಲಕ್ಷ್ಮೀನಾರಾಯಣರು ಪ್ರತ್ಯಕ್ಷರಾಗಿ ಅವನನ್ನು ಆಶೀರ್ವದಿಸಿ, ಮಗು, ನಿನಗೇನು ವರ ಬೇಕು ಬೇಡಿಕೋ ಎಂದು ನುಡಿದರು. ಆ ಬಾಲಕನು, ಸ್ವಾಮಿ, ನನ್ನ ತಾಯಿ ತಂದೆಯರು ಯಾರೋ ನನಗೆ ತಿಳಿಯದು. ನನ್ನ ಪೋಷಣೆಯನ್ನು ಮಾಡಲು ಯಾರೂ ಇಲ್ಲ. ಜನಿಸಿದಾಗಿನಿಂದ ನಾನು ಅನಾಥನಾಗಿ ಬೆಳೆದೆ. ನನಗೆ ಸುಖ ಎಂದರೆ ಏನೆಂಬುದೇ ಗೊತ್ತಿಲ್ಲ. ನನಗೆ ರಕ್ಷಿಸಿದವರು ಪಶು ಪಕ್ಷಿಗಳೇ ಆಗಿದ್ದಾರೆ. ಈಗ ನನಗೆ ಯಾವ ವರವೂ ಬೇಡ. ನನ್ನನ್ನು ನಿನ್ನ ಜೊತೆಯಲ್ಲಿ ನಿನ್ನ ಲೋಕಕ್ಕೆ ಕರೆದುಕೊಂಡು ಹೋಗು ಎಂದು ಪ್ರಾರ್ಥಿಸಿದನು. ಆಗ ಶ್ರೀಹರಿಯು, ಹೇ ರಾಜಕುಮಾರ, ನೀನು ಇನ್ನೂ ಅನೇಕ ವರ್ಷ ಕಾಲ ಧರ್ಮರಕ್ಷಣೆ, ಪ್ರಜಾಪಾಲನೆಯನ್ನು ಮಾಡಬೇಕಾಗಿರುತ್ತದೆ. ನಿನ್ನ ತಂದೆಯಾದ ಸುಲಕ್ಷಣ ಮಹಾರಾಜನು ನಿನ್ನ ತಾಯಿಯ ಮಗ ಮುದುಕರಾಗಿ ನಿನ್ನ ತಾಯಿಯು ಈಗ ಮುದುಕರಾಗಿದ್ದಾರೆ. ಅವರು ನಿನ್ನನ್ನು ಅಗಲ್ ಅಗಲಿದಂದ ಅಗಲಿದಾಗಿನಿಂದ ಅತೀವ ದುಃಖದ ಅವರು ನಿನ್ನನ್ನು ನಿನ್ನ ತಾಯಿಯು ಈಗ ಮುದುಕರಾಗಿದ್ದಾರೆ. ಅವರು ನಿನ್ನನ್ನು ಅಗಲಿದಾಗಿನಿಂದ ಅತೀವ ದುಃಖಿತರಾಗಿದ್ದಾರೆ. ಆದ ಕಾರಣ ನೀನು ಈಗಲೇ ತಂದೆಯ ಬಳಿ ಹೊರಡು ಎಂದು ಹೇಳಿ ಆ ಕೊಳದ ಬಳಿ ತಾಪಸಿಯೊಬ್ಬನನ್ನು ಜೊತೆ ಮಾಡಿ ತಂದೆಯ ಬಳಿಗೆ ಕಳುಹಿಸಿದನು. ಲಕ್ಷ್ಮೀನಾರಾಯಣರು ಅಂತರ್ಧಾನರಾದರು. ಆ ಹೊತ್ತಿಗೆ ರಾಜನು ತನ್ನ ಗರ್ಭವತಿಯಾದ ಪತ್ನಿ, ಅವಳ ಮಗು ಎಲ್ಲಿ ಹೋದರು, ಏನಾದರೋ ಎಂದು ಬಹು ಚಿಂತಿತನಾಗಿ ರಾಜ್ಯವೆಲ್ಲ ಸುತ್ತಮುತ್ತಲೂ ಹುಡುಕಿಸಿ ವಿಫಲವಾಗಿ ದುಃಖಿತನಾಗಿದ್ದನು. ಆಗ ತಾಪಸಿಯೊಡನೆ ರಾಜಪುತ್ರನು ಅರಮನೆಯನ್ನು ತಲುಪಿದನು. ರಾಜನಿಗೆ ಆ ಋಷಿಯು ರಾಜಪುತ್ರನ ವಿಚಾರವನ್ನು ವಿವರವಾಗಿ ತಿಳಿಯಪಡಿಸಿದನು. ಇದರಿಂದ ಅನ ಆನಂದಭರಿತನಾದ ಸುಲಕ್ಷಣ ಮಹಾರಾಜನು ಕಳೆದುಕೊಂಡ ಮಗನನ್ನು ಆಲಂಗಿಸಿಕೊಂಡು ಜೊತೆಗೆ ಬಂದ. ತಾಪಸಿಯನ್ನು ಸತ್ಕರಿಸಿ ಮಗನ ರಾಜ್ಯಾಭಿಷೇಕಕ್ಕೆ ಸಿದ್ಧಪಡಿಸಿದನು. ಸುಧರ್ಮ ಎಂದು ಮಗನಿಗೆ ನಾಮಕರಣ ಮಾಡಿ ಆತನಿಗೆ ಪಟ್ಟಾಭಿಷೇಕವನ್ನು ವೈಭವದಿಂದ ನೆರವೇರಿಸಿದರು. ಹೀಗೆ ಮಾಘ ಸ್ನಾನ ಫಲದಿಂದ ದುಃಖಿತನಾಗಿ ಅನಾಥನಾಗಿದ್ದ ಬಾಲಕನು ಮಹಾರಾಜನಾದನೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಇಪ್ಪತ್ತೇಳನೇ ಅಧ್ಯಾಯವು ಸಂಪೂರ್ಣವಾಯಿತು.